Hi, welcome back my YouTube channel Teju vlog. ಇವತ್ತಿನ ವ್ಲಾಗ್ ಬಂದು ನನ್ನ ಪ್ರೊಫೆಷ್ನಲ್ ಏನು, ನಾನು ಏನು ಕೆಲಸ ಮಾಡ್ತಿದ್ದೆ, ನನ್ನ ಬಿಸ್ನೆಸ್ ಏನು ಅಂತ ಹೇಳಬೇಕು ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿರೋದು. ಹಾಗೆ ನಮ್ಮ ಟಾಪಲ್ಲಿ ಟೆರೆಸಲ್ಲಿ ಪ್ಲ್ಯಾಂಟ್ಸ್ ಇಟ್ಟಿದ್ದೆ, ಅದನ್ನು ಆಗಲೇ ನಾನು ತುಂಬ ದಿನ ಆಯಿತು ಮೇಲೋಗಿ ನೋಡೇ ಇರಲಿಲ್ಲ. ಸರಿ ಹೋಗಿ ನೋಡಿ ಸ್ವಲ್ಪ ರಿಪೋರ್ಟ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ರಿಪೋರ್ಟ್ ಅಂದರೆ ಮಾಡೋಕ್ಕೆ ಹೋಗ್ತಾಯಿರೋದು, ಬೇರೆ ಏನೂ ಇಟ್ಕೊಂಡಿಲ್ಲ. ಇವಾಗ ಯಾವ ವ್ಲಾಗ್ ಕಂಟೆಂಟು ಏನು ಸಿಕ್ಕಿಲ್ಲ.
ಜೊತೆಗೆ ಉಚ್ಚಿತಾರೆ, ಉಚ್ಚಿ ಉಚ್ಚಿ ನಮ್ಮನೆ ಬಟ್ಟೆ ಹಾರ ಹಾಕಿದ್ದಾರೆ, ಕ್ಲಿಪ್ ಹಾಕಿಲ್ಲ.
ಸರಿ ಇದನ್ನೇ ಮಾಡೋಣ, ನಾನು ಪ್ರೊಫೆಷ್ನಲ್ ಹೇಳೋಣ ಅಂತ ಹೋಗ್ತಾ ಇರೋದು. ನೋಡಿ ಪೂರ್ವಿಕ ಬಟ್ಟೆ ಒಗ್ದು ಹೆಂಗಂದ್ರೆ ಹಂಗೆ ಒಣಗಾಕಿದ್ದಾರೆ.
ಬಾಯ ಹಾಯ್.
ಪೂರ್ವಿಕಾ ಹಾಯ್ ಬಾಯ್ ಅಂದ್ಕೊಂಡು ಹೋಗ್ತಿದ್ದಾಳೆ. ಇಲ್ಲಿದೆ ನೋಡಿ ನನ್ನ ಪ್ಲ್ಯಾಂಟ್ಸ್ ಯಾವ ಥರ ಇಟ್ಟಿದ್ದಾರೆ ನನ್ನ ಮೇಲೆ ಅಂತ.
ನೋಡಿ ಎಷ್ಟು ಎಲ್ಲ ಹಂಗಂಗೆ ತೆಗ್ದು ಬಿಸಾಕಿದ್ರು.
ಇವಾಗ ಇದನ್ನು ರೆಡಿ ಮಾಡಬೇಕು.
ಇವಾಗ ಈ ಜಾಗನ ಕ್ವಿಕ್ಕಾಗಿ ರೆಡಿ ಮಾಡ್ತೀನಿ.
ಇದನ್ನು ರೆಡಿ ಮಾಡಿಕೊಂಡು ಹಂಗೆ ನಿಮ್ಮ ಹತ್ರ ನಾನು ಏನು ಕೆಲಸ ಮಾಡೋದು, ನನ್ನ ಪ್ರೊಫೆಷ್ನಲ್ ಏನು, ಎಲ್ಲಿ ಕೆಲಸ ಮಾಡ್ತಿದ್ದೆ, ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ.
ನಮ್ಮನೆ ಮೆಣಸಿನ್ಕಾಯಿ ಗಿಡ ಬಂದೇ ಇಲ್ಲ, ಒಂದೇ ಒಂದು ಮೆಣಸಿನ್ಕಾಯಿ ಬಿಟ್ಟಿದೆ ನಮ್ಮಮ್ಮ ಹಾಕಿದ್ದು.
ಇದನ್ನು ಸ್ಟಾರ್ಟ್ ಮಾಡಿದೆ.
ನಾನು ಲ್ಯಾಂಡ್ಸ್ಕೇಪ್ ಅಂದರೆ ಗಾರ್ಡನ್ ಸೂಪರ್ವೈಸರಾಗಿ ಬೋನಿತಾ ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಬೋನಿತಾಗೆ ಜಾಯ್ನ್ ಆಗಿ ಸಿಕ್ಸ್ಟೀನ್ತ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಜಾಯ್ನ್ ಆಗಿದ್ದು, ಸಿಕ್ಸ್ಟೀನ್ ಆರ್ ಸೆವೆಂಟೀನ್ ಅಲ್ಲಿ ಜಾಯ್ನ್ ಆಗಿದ್ದು. ನಾನು ಜಾಬ್ ಲೆಫ್ಟ್ ಮಾಡಿದ್ದು twenty two twenty two job left ಮಾಡಿದ್ದು. ನನಗೆ ಲೊಕೇಶನ್ ಬಂದು I T C ಮತ್ತು ಪೆಬಲ್ ಬೇ ಫೀಲ್ಡ್ ವರ್ಕ್ ಮಾಡ್ತಾಯಿದ್ದೆ. ಫೀಲ್ಡ್ ವರ್ಕ್ ಅಂದರೆ ಆಫೀಸ್ ವಿಸಿಟ್ ಮಾಡ್ತಾಯಿದ್ದೆ, ವರ್ಕ್ ಮಾಡ್ತಿದ್ದೆ. ಲಾಸ್ಟ್ ಟೈಮ್ಗೆ I T ಸಿಲಿ I T ಸಿಲಿ one and half two years work ಮಾಡಿದ್ದೀನಿ. ಪೆಬಲ್ ಬೇಲೆ ಜಾಸ್ತಿ ಇಯರ್ ಮಾಡಿದ್ದೆ. ನನಗೆ ಗಾರ್ಡನ್ ಬಗ್ಗೆ ಏನೂ ಗೊತ್ತಿಲ್ಲ. ಇವಾಗ ನಾವು ಏನು ಮಾಡ್ಕೊಳ್ತಿದ್ದೆ ನೋಡಿ, ಇಷ್ಟೇ ನನಗೆ ಗೊತ್ತಿದ್ದು. ಬಟ್ ಅಲ್ಲೋದ್ಮೇಲೆ ಇದ್ರ ಬಗ್ಗೆ ತುಂಬಾ ತಿಳ್ಕೊಂಡಿದ್ದಿತ್ತು. ನನಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನಮ್ಮ ಮೇಡಮು. ನನಗೆ ಕೆಲಸ ಗೊತ್ತಿಲ್ದಿರೋಳು ಕೆಲಸ ಕೊಟ್ಟು ಅದರಲ್ಲೇ ಒಂದು ಅಚೀವ್ ಮಾಡೋ ಥರ, ನಾನೇ ಓನ್ ಬಿಸ್ನೆಸ್ ಮಾಡೋ ಥರ ಮಾಡಿಕೊಟ್ಟಿದ್ದಾರೆ. ನಮ್ಮ ಮೇಡಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು two thousand twenty three May second ತರ್ಡಲ್ಲೇನೋ start ಮಾಡಿದ್ದು. ನಂದು ಬಂದು ಸೇಮ್ ಲ್ಯಾಂಡ್ಸ್ಕೇಪ್. ಈಗ ನಾನು ಬೇರೆ ಕಡೆ ಏನು ವರ್ಕ್ ಮಾಡ್ತೀನೋ ಅದೇ ಥರ ನಾನು ಲೇಬರ್ಸ್ ಇಟ್ಕೊಂಡು ಆಫೀಸ್ ಇಟ್ಕೊಂಡು ಮಾಡ್ತಾಯಿರೋದು. ಇದೇ ಲ್ಯಾಂಡ್ಸ್ಕೇಪು, ಆಫೀಸ್ಗಳಿಗೆ ಪ್ಲ್ಯಾಂಟ್ಸ್ ಕೊಡೋದು, ಚಿಕ್ಕ ಚಿಕ್ಕ ಮಿನಿ ಪಾರ್ಕು, ಹೋಮ್ ಗಾರ್ಡನಿಂಗು ಈ ಥರ ಎಲ್ಲ ಮಾಡ್ತಾಯಿದ್ದೀನಿ. ಇವಾಗ ಜಸ್ಟ್ ಅದೇ ಬಿಸ್ನೆಸ್ಸಲ್ಲಿ ಕಂಟಿನ್ಯೂ ಆಗಿದ್ದೀನಿ. ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಜಸ್ಟ್ ಮಾಡ್ತಿರೋದು ಇಷ್ಟೇ ನನ್ನ ಬಿಸ್ನೆಸ್ಸು. ನನ್ಗೆ ಗೊತ್ತಿರೋ ಥರ ನಾನು ಜಾಸ್ತಿ ಹೇಳೋದು ನ್ಯಾಚುರಲ್ ಟಿಪ್ಸೇ. ಕೆಮಿಕಲ್ ಟಿಪ್ಸು ಬೆಟರ್ ಇರೋದು ಮಾತ್ರ ಸಜೆಸ್ಟ್ ಮಾಡ್ತೀನಿ, ಎಲ್ಲನೂ ಸಜೆಸ್ಟ್ ಮಾಡೋಲ್ಲ. ಪ್ಲ್ಯಾಂಟ್ಸಿಗೆ ಯಾವ ಥರ ಬೇಕು ಅಂದರೆ, ಯಾಕಂದರೆ ಒಂದು ಗಿಡ ಒಂದು ಮಗು ಥರ, ನಾವು ನಮ್ಮ ಮಕ್ಕಳನ್ನ ಎಷ್ಟು ಕೇರ್ ಮಾಡ್ತೀವೋ ಗಿಡಗಳನ್ನ ಅಷ್ಟೇ ಕೇರ್ ಮಾಡಬೇಕು. ಅದರಿಂದ ನನ್ನ ಕೈಲಿ ಆದಾಗ ನಾನು ಪ್ಲ್ಯಾಂಟ್ಸ್ನೆಲ್ಲ ಇದು ಮಾಡ್ತಾಯಿರ್ತೀನಿ. ನನ್ನ ಕೈಲಿ ಆಗಿಲ್ಲ ಅಂದರೆ ಟಚ್ ಮಾಡೋಕ್ಕೆ ಹೋಗಲ್ಲ. ಯಾಕಂದ್ರೆ ನನ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಅಂದರೆ ಕೋಲ್ಡ್ ಆಗಲ್ಲ ನಂಗೆ ಜಾಸ್ತಿ. ಅದರಿಂದ ಇದೆಲ್ಲ ಮುಗಿಸ್ಕೊಂಡು ಬೇಗ ಬೇಗ <coughs> ಮಾಡ್ಕೊಳ್ತೀನಿ. ಇದೇ ನನ್ನ ಬಿಸ್ನೆಸ್ಸು, ನನ್ನ ಪ್ರೊಫೆಷ್ನಲ್ ಏನು ಅಂತ ಹೇಳಿದ್ದೀನಿ.
ಇಷ್ಟು ನನ್ನ ಬಿಸ್ನೆಸ್ಸು. ಈ ಬಿಸ್ನೆಸ್ನ ನಾನು ನಮ್ಮ ಅಕ್ಕ ನಮ್ಮ ಅಕ್ಕ ಫಸ್ಟ್ ಸ್ಟಾರ್ಟ್ ಮಾಡಿದ್ಲು. ಅವಳು ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿ ಒಬ್ರಿಗೆ ಬಿಟ್ಕೊಟ್ಲು. ಈಗ ನಾನು ಓನಾಗಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಎಕ್ಸ್ಪೀರಿಯೆನ್ಸ್ ಬಂದು ನಮ್ಮ ಅಕ್ಕನೇ. ಅವಳ ತುಂಬ ಇದರಲ್ಲೆಲ್ಲ ಫಸ್ಟು ಇದು ಮಾಡಿದ್ದು ನಮ್ಮ ಅಕ್ಕ. ನನ್ನ ವಿಡಿಯೋದಲ್ಲಿ ಅವ್ಳು ಜಾಸ್ತಿ ಕಾಣಿಸ್ಕೊಳ್ತಿಲ್ಲ, ಯಾಕಂದರೆ ಅವ್ರು ಕೆಲಸ ಮಾಡ್ತಾಯಿದ್ದಾಳೆ ಅಂದ್ಬಿಟ್ಟು ಬರ್ತಾಯಿಲ್ಲ ಇಲ್ಲಿಗೆ. ಅವ್ರಿಗೆ ಸಿಗೋದೇ ಸಂಡೇ ಒಂದಿನ, ಸಾರಿ ಥರ್ಸ್ಡೇ ಅವಳಿಗೆ ಲೀವು. ನಮ್ಮ ಭಾವಂಗೆ ಬಂದು ಸಂಡೇ ಲೀವ್ ಇರೋದ್ರಿಂದ ಅವ್ರು ಬರೋದಿಲ್ಲ. ಯಾವಾಗಲೂ ರೇರಲ್ಲಿ ಬರ್ತಾರೆ, ರೇರಲ್ಲಿ ಹೋಗ್ತಾರೆ. ರೀಸೆಂಟಾಗಿ ಯಾವಾಗಲೂ ಬಂದಿಲ್ಲ, ಇಲ್ಲಾಂದರೆ ವಿಡಿಯೋ ಮಾಡ್ತಿದ್ದೆ. ನಾನು ಆ ಕಡೆ ಹೋಗಿಲ್ಲ. ಇನ್ನು ಮೊನ್ನೆ ನನ್ನ ಬರ್ತಡೇಲಿ ಇದ್ನಲ್ಲ ಅವಳು ಅವ್ರ ಮಮ್ಮಿನೇ, ಆ ಹುಡುಗ ಇದ್ನಲ್ಲ ಅವ್ರ ಮಮ್ಮಿನೇ, ಅವನು ನಮ್ಮ ಅಕ್ಕನ ಮಗ. ನಾವು ಇನ್ನೊಬ್ರ ಹತ್ರ ಹೋಗಿ ಕೆಲಸ ಮಾಡೋದ್ಕಿಂತ ಓನ್ ಬಿಸ್ನೆಸ್ ಮಾಡೋದು ಬೆಟರ್ ಅಂತ ನಾನು ಸ್ಟಾರ್ಟ್ ಮಾಡಿದ್ದು. ನನ್ನ ಜೊತೆ ಕೆಲಸ ಮಾಡ್ತಿದ್ದಾರೆ, ಅವರಲ್ಲೇ ಬಂದು ಜೊತೆ ಕೆಲಸ ಮಾಡಿಕೊಡ್ತಾರೆ. ಅವ್ರಿಗೇನು ಕೊಡಬೇಕೋ ಅದನ್ನು ಕೊಟ್ಕೊಂಡು ನನ್ನ ಬಿಸ್ನೆಸ್ ನಡೀತಾ ಇದೆ. ನಾನು ಇಲ್ಲಾಂದರೂ ಅವ್ರು ಕೆಲಸ ಮಾಡ್ತಾರೆ, ಯಾಕಂದರೆ ಚೆನ್ನಾಗಿ ಕೆಲಸ ಗೊತ್ತಿರೋರು. ಇದು ನನ್ನ ಪ್ರೊಫೆಷ್ನಲ್ಲು. ನೆಕ್ಸ್ಟು ಒಂದು ಇಲ್ಲಿ ನೋಡಿ, ಇದೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಈ ಫಾರ್ಮ್ಸಲ್ಲಿ ಯಾರ ಮನೇಲಿ ಫಾರ್ಮ್ಸ್ ಇಟ್ಟಾರಲ್ಲಿ ಏನೋ ಫಂಗಸ್ ಆದರೆ ಯಾವ ಥರ ಕ್ಲೀನ್ ಮಾಡಬೇಕು ಅಂದರೆ, ಫಸ್ಟು ಒಂದು ಬಕೆಟಲ್ಲಿ ನೀರು ತೊಗೊಂಡು ಒಂದು ಕ್ಲಾತ್ ತೊಗೊಂಡು ಎಲ್ಲಿ ಲೀವ್ಸ್ ಎಲ್ಲ ಒಡ್ ಒರೆಸ್ಕೊಬಿಡಿ. ಆಮೇಲೆ ನೀಮ್ ಆಯಿಲ್ನ ಸ್ಪ್ರೇ ಮಾಡಿ, ಆವಾಗ ಫಂಗಸ್ ಬೇಗ ಹೊರಟೋಗುತ್ತೆ. ನೀವು ಹಾಗೆ ಸ್ಪ್ರೇ ಮಾಡೋಕ್ಕೋದ್ರೆ ಅದು ಗಿಡ ಪೂರ್ತಿ ಹಾಳಾಗುತ್ತೆ. ಇವಾಗ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಕ್ರೋಟನು ಅಷ್ಟೇ, ಇದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಇದಕ್ಕೆ ಚೆನ್ನಾಗಿ ವಾಟ್ರಿಂಗ್ ಕೊಟ್ಟರೆ ಸಾಕು, ಬೇರೆ ಏನೂ ಕೇಳಲ್ಲ. ಮತ್ತು ಇದಕ್ಕೆ ಸಾಯಿಲ್ ಕಮ್ಮಿ ಇರಬೇಕು, ಕೊಕೊಫಿಟ್ ಜಾಸ್ತಿ ಇರಬೇಕು, ಇಲ್ಲಾಂದರೆ ಬರಲ್ಲ ಆ ಪ್ಲ್ಯಾಂಟು ಕ್ರೋಟನು. ಇನ್ನೆಲ್ಲ ಗೊತ್ತಿರೋದೇ ನಿಮಗೆ. ಕೆಲವೊಂದು ಪ್ಲ್ಯಾಂಟ್ ಮಾತ್ರ, ಶೋ ಪ್ಲ್ಯಾಂಟ್ಸ್ ಮಾತ್ರ ನಾನು ಸಜೆಸ್ಟ್ ಮಾಡಿರೋದು, ಸಾರಿ ಐಡಿಯಾ ಕೊಡ್ತಾ ಇರೋದು. ಇದೆಲ್ಲ ಆಗಿದೆ ನೋಡಿ. ಈ ಈ ಥರ ಮಣ್ಣಿದ್ರೆ ದಯವಿಟ್ಟು ಪಾಟಲ್ಲಿಂದ ತೆಗ್ದುಬಿಡಿ, ಹೊಸ ಮಣ್ಣು ಹಾಕಿ. ಆ ಥರ ಮಣ್ಣು ನಿಜವಾಗ್ಲೂ ಪ್ಲ್ಯಾಂಟ್ಸ್ನೆಲ್ಲ ತಿಂದಾಕುತ್ತೆ, ಅನ್ನೆಸೆಸರಿ ಕಳೆ ಎಲ್ಲ ಬೆಳೆದೋಗುತ್ತೆ. ನಮ್ಮನೇಲಿ ಚೆನ್ನಾಗಿ ಬಂದಿದೆ ಕ್ರೋಟನು. ಆಲ್ಮೋಸ್ಟ್ ಇದೆಲ್ಲ ಆಯಿತು, ಬೇಗ ಬೇಗ ಎಲ್ಲ ರಿಪೋರ್ಟಿಂಗ್ ಮುಗೀತು. ನಾನು ಫಿಫ್ಟೀನ್ ಡೇಸು ಒಂದು ಮಂತಿಗೆ ಒಂದು ಸತಿ ಮಾಡ್ತಾ ಇರೋದ್ರಿಂದ ಜಾಸ್ತಿ ಟೈಮ್ ತೊಗೊಂಡಿಲ್ಲ. ಏನಂದರೆ ಗಿಡಗಳೆಲ್ಲ ಬೆಳೆದಿತ್ತಂತೆಲ್ಲ ತೆಗ್ದಾಕಿದ್ದಷ್ಟೇ. ಅದು ಎಷ್ಟು ಚಿಕ್ಕ ಪುಟ್ಟ ಪಾಟ್ಗಳೆಲ್ಲ ಇಟ್ಟಿದ್ದೆ. ನನಗೆ ನಮ್ಮ ಮನೆ ಹತ್ರ ಇಲ್ಲಿ ತುಂಬ ಜನ ತೊಗೊಳ್ತಾರೆ ಪ್ಲ್ಯಾಂಟ್ಸು. ನಾನು ಪಾಟ್ಸು ಪ್ಲ್ಯಾಂಟ್ಸು ಎಲ್ಲ ಸೇಲ್ ಮಾಡ್ತೀನಿ. ಮೊದಲು ನರ್ಸರಿ ಸ್ಪೇಸ್ ಇತ್ತು ಇಟ್ಟಿದ್ದೆ, ಇವಾಗ ಇಲ್ಲ. ಬೇಕು ಅಂದವ್ರಿಗೆ ತರಿಸ್ಕೊಡ್ತೀನಿ. ಈ ಥರನೂ ಮನೇಲಿದ್ದು ಮಾಡ್ತಾಯಿರ್ತೀನಿ. ಅದರಿಂದ ಏನು ನಾನು ಫ್ರೀಯಾಗಿ ಕೂತಿರಲ್ಲ, ಏನಾರ ಒಂದು ಕೆಲಸ ನಡೀತಾನೇ ಇರುತ್ತೆ. ಮತ್ತು ಇನ್ನೇನು ಹೇಳಬೇಕು, ಇಷ್ಟೇ ನನ್ನ ಬಗ್ಗೆ ಹೇಳ್ಕೊಳ್ಳೋದಾದ್ರೆ ಇಷ್ಟೇ ಆಯಿತು. ಎಲ್ಲ ಫುಲ್ ಕ್ಲೀನಿಂಗ್ ಆಯಿತು. ಇದೆಲ್ಲ ಕ್ಲೀನ್ ಮಾಡಿ ಬೇಗ ಬೇಗ ಕೆಳಗಡೆ ಹೋಗ್ಬೇಕು. ತುಂಬ ಹೊತ್ತಿಂದ ತೊಗೊಂತು ಟೈಮು, ಟೂ ಅವರ್ಸ್ ಮೇಲೆ ತೊಗೊಳ್ತು. ಅಷ್ಟು ಕೋಲ್ಡಲ್ಲಿದ್ದೆ, ತಲೆನೋವು ಬಂದ್ಬಿಟ್ಟಿದೆ ಆಗಲೇ. ಎಲ್ಲ ಕ್ಲೀನ್ ಮಾಡಿ ಕಟ್ ಅದು ರೋಸ್ ಕಡ್ಡಿನ ಕಟ್ ಮಾಡಿ ಹಾಕ್ತೀನಿ ಅಲ್ಲಿ.
ರೋಸ್ ಕಡ್ಡಿ ನೀವು ಕಟ್ ಮಾಡಿ ಹಾಕೋದಾದರೆ ಬಾಟಮಲ್ಲಿ ಸ್ವಲ್ಪ ಮಧ್ಯಕ್ಕೆ ಸೀಳ್ಬಿಡಬೇಕು. ಸೀಳ್ಬಿಟ್ಟು ಅದನ್ನು ನೀಟಾಗಿ ಮಣ್ಣಲ್ಲಿ ಹೂಣ್ಬಿಟ್ಟು ಮೇಲ್ಗಡೆ ಸಗಣಿ ಹಚ್ಚಿದ್ರೆ ಬೇಗ ಚಿಗುರುತ್ತೆ, ಅದು ಚೆನ್ನಾಗಿ ಬೇಗ ಬರುತ್ತೆ ಪ್ಲ್ಯಾಂಟ್ಸು. ನೋಡಿ ನಮ್ಮ ಪೂರ್ವಿ ಬಂದಿದ್ದಾಳೆ. ನನ್ನ ಮಕ್ಳಿಗಿಂತ ನನ್ನ ಪೂರ್ವಿನೇ ವಾಸಿ, ನನಗೆ ಅಷ್ಟು ಕೆಲಸ ಮಾಡಿಕೊಡ್ತಾಳೆ. ಆಲ್ಮೋಸ್ಟ್ ಇವತ್ತೆಲ್ಲ ಕಂಪ್ಲೀಟ್ ಆಯಿತು. ನಿಮಗೇನೋ ಈ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇಲ್ಲ ಯಾವುದ್ರಲ್ಲಾರ ನಾನು ಮಿಸ್ಸಾಗಿ ಏನಾರ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನೀಟಾಗಿ ಇನ್ನೊಂದ್ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ನಾನು ಲೇಬರ್ ನಾನು ಗಾರ್ಡನರ್ಸ್ನ ಕರೆಸಿ ಅವ್ರ ಜೊತೆನೇ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಅದು ಬಂದು ನೀಮ್ ಆಯಿಲ್ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದ್ರದ್ದೇ ಡೀಟೇಲಾಗಿ ಒಂದು ಸತಿ ವೀಡಿಯೋ ಮಾಡ್ತೀನಿ.